ಓಂ ನಮಃ ಸೂರ್ಯಾಯ ಚಂದ್ರಾಯ ಮಂಗಲಾಯ ಬುಧಾಯ ಚ ಗುರುಃ ಶುಕ್ರಃ ಶನಿಭ್ಯಶ್ಚ ರಾಹವೇ ಕೇತವೇ ನಮಃ. ನನ್ನ ಹೆಸರು raghavendra bhat. ವೀಕ್ಷಕ ಬಾಂಧವರಿಗೆ ಅಭಿನಂದನೆಯನ್ನು ಸಲ್ಲಿಸುತ್ತಾ ಫೆಬ್ರವರಿ ಮಾಸದ ಮೀನರಾಶಿಯ ಗೋಚಾರ ಫಲಗಳನ್ನು, ರಾಶಿಯಿಂದ ಚಲನವಲನಗಳಲ್ಲಿರತಕ್ಕಂತಹ ಗ್ರಹಗಳ ಸಂಕ್ಷಿಪ್ತವಾದ ಫಲಗಳನ್ನು ನೋಡುವುದಾದರೆ ಈ ಮಾಸದಲ್ಲಿ ನಿಮಗೆ ಶುಭ ಮತ್ತು ಅಶುಭಗಳ ಮಿಶ್ರವಾಗಿರ್ತಕ್ಕಂತಹ ಫಲ ನಿಮ್ಮದಾಗಿರುತ್ತದೆ. ಮೊದಲಿಗೆ ಅಶುಭದ ಫಲ ಬಗ್ಗೆ ನೋಡುವುದಾದರೆ, ಸ್ವಲ್ಪ ತಿಂಗಳ ಹಿಂದುಗಡೆ ಶನಿಯು ಕುಂಭರಾಶಿಗೆ ಪ್ರವೇಶ ಆದಾಗ ನಿಮಗೆ ಏಳುವರಿ ಶನಿಯು ಪ್ರಾರಂಭ ಆಗಿರುತ್ತದೆ. ಶನಿಯು ಕರ್ಮಫಲಗಳನ್ನು ತಿಳಿಸುವುದರಿಂದ ನೀವು ಮಾಡಿರ್ತಕ್ಕಂತಹ ಕರ್ಮಫಲಗಳು ನಿಮ್ಮ ಹೆಗಲೇರಿ ನಿಮ್ಮ ಹಿಂದನೆ ಬರುತ್ತಾ ಇರುತ್ತದೆ. ಆ ಫಲವಾಗಿ ಮನಸ್ಸಿನಲ್ಲಿ ನೆಮ್ಮದಿ ಇರುವುದಿಲ್ಲ, ಅನಾರೋಗ್ಯವು ಹೆಚ್ಚಾದೀತು, ವ್ಯಾಪಾರವು ಕುಂಠಿತವಾಗಿತ್ತು, ಮನೆಯಲ್ಲಿ ಅಶಾಂತಿಯು ಹೆಚ್ಚಾದೀತು. ಆದರೂ ಶುಭ ಫಲ ಬಗ್ಗೆ ಸ್ವಲ್ಪ ನೋಡುವುದಾದರೆ ಮೀನರಾಶಿಯ ಅಧಿಪತಿ ಗುರು ಆದ್ದರಿಂದ ಗುರುವು ದೇವತಾನುಗ್ರಹವನ್ನು ತೋರಿಸುತ್ತಾನೆ. ಶನಿಯಿಂದ ಬರತಕ್ಕಂತಹ ಯಾವುದೇ ರೀತಿ ಕಷ್ಟಗಳಿದ್ದರೂ ಕೂಡ ಅದನ್ನು ತಡ್ಕೊಳ್ಳಿಕ್ಕೆ ಬೇಕಾಗಿರ್ತಕ್ಕಂತಹ ಶಕ್ತಿಯನ್ನು ಗುರುವು ನಿಮಗೆ ಅನುಗ್ರಹವನ್ನು ಮಾಡುವುದರಿಂದ ಎಲ್ಲ ಕಷ್ಟಗಳನ್ನು ಕೂಡ ಮೆಟ್ಟಿ ನಿಲ್ಲತಕ್ಕಂತಹ ಶಕ್ತಿ ನಿಮ್ಮದಾಗಿರುತ್ತದೆ. ಯಾವುದೇ ವ್ಯಾಪಾರದಲ್ಲಿ ಕುಂಠಿತವಾದರೂ ನೀವು ದೇವರ ಅನುಗ್ರಹವನ್ನು ಪಡೆದುಕೊಂಡು ದೇವರ ಸ್ಮರಣೆಯನ್ನು ಮಾಡುತ್ತಾ ವ್ಯಾಪಾರಗಳನ್ನು ಮಾಡಿದ್ದೇ ಆದಲ್ಲಿ ಆ ಕುಂಠಿತವಾಗದನ್ನು ಕೂಡ ಲಾಭದಾಯಕವಾಗಿ ನೀವು ಪಡೆದುಕೊಳ್ಳಬಹುದು. ಅಶುಭ ಫಲಗಳಿಗೆ ಪರಿಹಾರವನ್ನು ನೋಡುವುದಾದರೆ ಗುರುವು ಗುರುಸ್ಥಾನವನ್ನು ತಿಳಿಸುವುದರಿಂದ ಸಾಯಿಬಾಬಾ, ರಾಘವೇಂದ್ರ ಸ್ವಾಮಿಗಳು, ಶಂಕರಾಚಾರ್ಯರು, ಮಧ್ವಾಚಾರ್ಯರು, ರಾಮಾನುಜಾಚಾರ್ಯರು ಇತ್ಯಾದಿ ಗುರುಗಳ ನಾಮಸ್ಮರಣೆ, ಗುರುಗಳ ಪೂಜೆ, ಇಲ್ಲ ಗುರು ಸಂಬಂಧಿ ದೇವಸ್ಥಾನಗಳನ್ನು ಭೇಟಿಯನ್ನು ಕೊಡುವುದರಿಂದ, ದೇವರ ದರ್ಶನವನ್ನು ಮಾಡುವುದರಿಂದ ಅಶುಭ ಫಲಗಳನ್ನು ಶುಭ ಫಲಗಳನ್ನಾಗಿ ಮಾರ್ಪಾಡು ಮಾಡತಕ್ಕಂತಹ ಫಲ ನಿಮ್ಮದಾಗಿರುತ್ತದೆ. ನಿಮಗೆ ಒಳ್ಳೆಯ ಬಣ್ಣಗಳನ್ನು ಹೇಳುವುದಾದರೆ ಹಸಿರು, ಹಳದಿ, ಬಿಳಿ ಬಣ್ಣಗಳು ನಿಮಗೆ ಶುಭಪ್ರದಾಯವಾಗಿರುತ್ತದೆ. ಏನಾದರೂ ಒಳ್ಳೆಯ ಕೆಲಸಗಳನ್ನು ಮಾಡಲಿಕ್ಕೆ ಒಳ್ಳೆಯ ದಿವಸಗಳನ್ನು ನೋಡುವುದಾದರೆ ಫೆಬ್ರವರಿಯಲ್ಲಿ ಬರತಕ್ಕಂತಹ 8ನೇ ತಾರೀಕು, 16ನೇ ತಾರೀಕು, 25ನೇ ತಾರೀಕು ಆರಂಭ ಮಾಡಿದಲ್ಲಿ ಶುಭಪ್ರದಗಳನ್ನು ಕೊಡುವುದಾಗ ಕೆಲಸಗಳು ಕೊಡುತ್ತವೆ. ಸರ್ವೇ ಜನಾಃ ಸುಖಿನೋ ಭವಂತು, ಸಮಸ್ತ ಸನ್ಮಂಗಲಾನಿ ಭವಂತು. ಶ್ರೀಕೃಷ್ಣಾರ್ಪಣಮಸ್ತು.